ಆಕಾಶವಾಣಿ ಭದ್ರಾವತಿ. ಈಗ ಸ್ವಚ್ಛತಾಹಿ ಸೇವಾ ಸ್ವಚ್ಛತಾ ಪಾಕ್ಷಿಕದ ಹಿನ್ನೆಲೆಯಲ್ಲಿ ಭದ್ರಾವತಿ ನಗರಸಭೆ ಆಯುಕ್ತರಾದ ಶ್ರೀಯುತ ಹೇಮಂತ್ K.N. ಅವರೊಂದಿಗೆ ಸಂವಾದ. ಈ ಸಂವಾದದಲ್ಲಿ ಪಾಲ್ಗೊಳ್ತಾ ಇದ್ದಾರೆ ನಮ್ಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್.ಆರ್. ಭಟ್ ಅವರು.
ಕೇಳುಗರೆ, ನಾವು ಪ್ರತಿದಿನ ನಗರಸಭೆಯವರು ಗಾಡಿಗಳಲ್ಲಿ ನಿಮ್ಮ ಹಸಿ ಕಸವನ್ನು ಒಂದು ಕಡೆಯಲ್ಲಿ ಹಾಕಿ, ಒಣ ಕಸವನ್ನು ಒಂದು ಕಡೆಯಲ್ಲಿ ಹಾಕಿ ಅಂತ ಹೇಳ್ತಿರೋದನ್ನು ಕೇಳ್ತಾ ಇರ್ತೀವಿ. ಆದರೆ ಬರೀ ಕಸವನ್ನು ನೀವು ತಂದು ಹಾಕುವುದಷ್ಟೇ ಸ್ವಚ್ಛತೆ ಅಲ್ಲ. ಈಗ ಸೆಪ್ಟೆಂಬರ್ 17ರಿಂದ ಅಕ್ಟೋಬರ್ 2ರವರೆಗೆ ಸ್ವಚ್ಛತಾಹಿ ಸೇವಾ ಎನ್ನುವಂಥ ಒಂದು ವಿಶೇಷ ಆಂದೋಲನ ನಡೀತಾ ಇದೆ. ಈ ಹಿನ್ನೆಲೆಯಲ್ಲಿ ಭದ್ರಾವತಿ ನಗರಸಭೆಯ ವತಿಯಿಂದ ಯಾವ ರೀತಿಯ ಸ್ವಚ್ಛತಾಹಿ ಸೇವಾ ಕಾರ್ಯಕ್ರಮ ನಡೀತಾ ಇದೆ ಅಂತ ತಿಳಿಸ್ಕೊಡೋ ಪ್ರಯತ್ನ ನಮ್ಮ ಇಂದಿನ ಕಾರ್ಯಕ್ರಮದ್ದು. ಇದನ್ನು ತಿಳಿಸೋದಕ್ಕೋಸ್ಕರವಾಗಿ ಇಂದು ನಮ್ಮೊಂದಿಗಿದ್ದಾರೆ ಭದ್ರಾವತಿ ನಗರಸಭೆಯ ಆಯುಕ್ತರಾದಂತಹ ಹೇಮಂತ್ K.N. ಅವರು. ಹೇಮಂತ್ ಅವರೇ, ನಮಸ್ಕಾರ.
ನಮಸ್ತೆ ಸರ್.
ಈಗ ಭದ್ರಾವತಿಯಲ್ಲಿ ಸ್ವಚ್ಛತೆ ಹೇಗಿದೆ?
ಸರ್, ಭದ್ರಾವತಿಯಲ್ಲಿ ಈಗಾಗಲೇ ಉತ್ತಮವಾಗಿರ್ತಕ್ಕಂಥ ಸ್ವಚ್ಛತೆಯನ್ನು ಮಾಡ್ತಾ ಇದ್ದೀವಿ. ಹಾಗೂ ನಾವು ಈಗಾಗಲೇ ತಿಳಿಸಿರುವಂತೆ ನಮ್ಮ ಕೇಂದ್ರದ ಘನ ಸರ್ಕಾರ ಮತ್ತು ರಾಜ್ಯ ಸರ್ಕಾರದಲ್ಲಿ ಎರಡು ಇದು ಸಹ ಸ್ವಚ್ಛತಾಹಿ ಸೇವಾ ಅಂತೇಳಿ 2025 ಸೆಪ್ಟೆಂಬರ್ 17ರಿಂದ ಅಕ್ಟೋಬರ್ 2ರವರೆಗೆ ವಿಶೇಷವಾಗಿರ್ತಕ್ಕಂತಹ ಆಂದೋಲನವನ್ನು ನಾವೀಗಾಗಲೇ ಕೈಗೊಂಡಿದ್ದೀವಿ. ಅದರಲ್ಲಿ ನಮಗೀಗಾಗಲೇ ಹಲವಾರು ತರಹದ ತರಬೇತಿಗಳನ್ನು ಮತ್ತು ಸುತ್ತೋಲೆಗಳನ್ನು ಕೊಟ್ಟು ನಮಗೀಗಾಗಲೇ ಹಲವಾರು ಮಾಹಿತಿಯನ್ನು ನೀಡಿದ್ದಾರೆ. ಅದರ ಮುಖಾಂತರ ನಾವೀಗ ಪ್ರಾರಂಭಿಕವಾಗಿ ಏನು ಬ್ಲ್ಯಾಕ್ ಸ್ಪಾಟ್ ಏನಿದೆ ಅದನ್ನು ಪ್ರಾಯೋಗಿಕವಾಗಿ ಅದನ್ನು ಶುದ್ಧ ಮಾಡ್ತಕ್ಕಂಥದ್ದು, ಅದರ ಬದಲಾಗಿ ಅದನ್ನು ನವೀಕರಣಗೊಳಿಸಿ ಅದನ್ನು ಒಂದು ಉತ್ತಮವಾಗಿರ್ತಕ್ಕಂತಹ ಪಾರ್ಕು ಅಥವಾ ಉತ್ತಮವಾಗಿ ಸ್ಥಳವನ್ನು ಮಾರ್ಪಾಡು ರೀತಿಯಲ್ಲಿ ನಾವು ಈಗಾಗಲೇ ಮಾಡ್ತಾ ಇದ್ದೀವಿ.
ಒಂದಿದೆ ಹೇಮಂತ್ ಅವರೇ, ಬ್ಲ್ಯಾಕ್ ಸ್ಪಾಟ್ ಅಂತ ಅಂದ್ಬಿಟ್ರಿ, ಏನಿದು ಬ್ಲ್ಯಾಕ್ ಸ್ಪಾಟು?
ನಗರಸಭೆ ಈಗಾಗಲೇ ಸುಮಾರು 50ರಿಂದ 60 ಗಾಡಿಗಳು ಈಗಾಗಲೇ ಕೆಲಸ ನಿರ್ವಹಿಸ್ತಾ ಇದ್ದೀವಿ. ಈಗಾಗಲೇ ಆ ಗಂಟೆ ಗಾಡಿಗಳು ಅಂತ ಏನು ಬರ್ತವೆ ಅಥವಾ ಏನು ಕಸದ ಗಾಡಿ ಅಂತ ಏನು ಬರ್ತವೆ, ಅದರ ಮುಖಾಂತರ ನಾವು ಈಗಾಗಲೇ ಭದ್ರಾವತಿಯಲ್ಲಿ ಸುಮಾರು ನಮಗೆ ಎಷ್ಟು ಸಾಧ್ಯವೋ ಅಷ್ಟು ರೀತಿಯಲ್ಲಿ ನಾವೆಲ್ಲ ಜನಕ್ಕೆ ತಲುಪಿಸ್ತಾ ಇದ್ದೀವಿ. ಆದರೂ ಕೆಲವು ಮನೆಯವರು ಸಕಾಲಕ್ಕೆ ಸಿಗದೆ ಅಥವಾ ಏನು ಮಾಹಿತಿಯ ಕೊರತೆ ಇಲ್ಲದೆ ಏನಾಗ್ತಾ ಇದೆ, ಎಲ್ಲಿ ಸಿಗುತ್ತೆ ಅಲ್ಲಿ ಅಂದರೆ ಏನು ಈ ಜನಗಣೆ ಕಾಣದ ರೀತಿಯಲ್ಲಿ ಅಥವಾ ಯಾರೋ ಜನದ ಇರದೇ ರೀತಿಯ ಜಾಗಗಳಲ್ಲಿ ಅಥವಾ ಯಾವ್ದಾರ ಹೋಗೋ ಸುಲಭವಾಗಿರ್ತಕ್ಕಂತಹ ಜಾಗದಲ್ಲಿ ಅಥವಾ ಮನೆ ಪಕ್ಕದಲ್ಲಿ ಏನು ಮಾಡ್ತಾಯಿದ್ರೆ ಒಂದೊಂದು ಕಸ ಎಸ್ದು ಏನಾಗ್ತಾ ಇದೆ, ಅದೊಂದು ಬ್ಲ್ಯಾಕ್ ಸ್ಪಾಟಾಗಿ ಕನ್ವರ್ಟ್ ಆಗ ಅಂದರೆ ಕಸದ ರಾಶಿ ಬಿದ್ದಂಥ ಜಾಗವನ್ನು ನಾವು ಈಗಾಗಲೇ ಬ್ಲ್ಯಾಕ್ ಸ್ಪಾಟ್ ಅಂತ ಕನ್ವರ್ಟ್ ಮಾಡಿದ್ದೀವಿ.
ಇದು ನಾವು ಭಾಳಷ್ಟು ಕಡೆಯಲ್ಲಿ ನೋಡ್ತಾ ಇರ್ತೀವಿ. ಇಲ್ಲಿ ಎಲ್ಲೋ ಜನರು ತಮ್ಮ ಜವಾಬ್ದಾರಿಯನ್ನು ಮರೀತಿದ್ದಾರೆ ಅಂತ ಅನ್ಸ್ಬಿಡುತ್ತೆ. ತಮ್ಮ ಮನೆಯ ಕಸವನ್ನು ಪಕ್ಕದ ಮನೆಗೆ ಎಸೆಯೋದಿರ್ಬೋದು, ಇಲ್ಲ ಸಾರ್ವಜನಿಕ ಸ್ಥಳಗಳಲ್ಲಿ ಎಸೆಯೋದಿರ್ಬೋದು. ಈ ರೀತಿ ಮಾಡೋದನ್ನು ನೋಡ್ತಾ ಇರ್ತೀವಲ್ವ ಹೇಮಂತ್ ಅವರೇ?
ಹೌದು, ನಾವು ಈಗಾಗಲೇ ತುಂಬ ನೋಡ್ತಾ ಇದ್ದೀವಿ. ಈಗ ನಾವು ಜನರಿಗೆ ತುಂಬ ಅರಿವು ಮೂಡಿಸ್ತಾ ಇದ್ದೀವಿ. ಅದಲ್ಲದೆ ಈಗ ಏನಾಗ್ತಾ ಇದೆ, ನಮ್ಮ ಸರ್ಕಾರದಿಂದ ಏನಾಗಿದೆ, ಕಮ್ಯುನಿಟಿ ಮೊಬೈಲರ್ಸ್ ಅಂತೇಳಿ ಅದನ್ನು ಸಹ ಹೊಸದಾಗಿ ನಾವು ನೇಮಕ ಮಾಡ್ಕೊಂಡಿದ್ದೀವಿ. ಭದ್ರಾವತಿಗೆ ಸುಮಾರು 25 ಜನ ಕಮ್ಯುನಿಟಿ ಮೊಬೈಲರ್ಸನ್ನು ನಾವು ಈಗಾಗಲೇ ನೇಮಕ ಮಾಡ್ಕೊಂಡಿದ್ದೀವಿ. ಅವರು ಈಗಾಗಲೇ ನಮ್ಮ ಕಸದ ಗಾಡಿ ಜೊತೆಯಲ್ಲಿ ತೆರಳಿ ತೆರಳಿ ಪ್ರತಿಯೊಂದು ಮನೆಗೂ ಭೇಟಿ ನೀಡಿ ಯಾವುದೇ ಕಾರಣಕ್ಕೂ ಮನೆಯ ಹೊರಗಡೆ ಕಸವನ್ನು ಹಾಕಬಾರ್ದು, ಗಾಡಿಗೆ ಕಸವನ್ನು ಹಾಕಬೇಕು, ಹಸಿ ಕಸ ಮತ್ತು ಒಣ ಕಸ ಬೇರ್ಪಡಿಸಿ ಮಾಡಬೇಕು ಅಂತೇಳಿ ವಿಶೇಷವಾಗಿ ತಿಳುವಳಿಕೆ ನೀಡ್ತಾ ಇದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಸಂಪೂರ್ಣವಾಗಿ ನಮ್ಮಲ್ಲಿ ಬ್ಲ್ಯಾಕ್ ಸ್ಪಾಟ್ ಇಲ್ಲದೇ ಆಗುತ್ತೆ ಅಂತ ನನ್ನ ಆಸೆ ಆಗ್ತಾ ಇದೆ.
ಈಗ ಒಂದಿರುತ್ತೆ ಬ್ಲ್ಯಾಕ್ ಸ್ಪಾಟ್ ಅಂತ ಹೇಳ್ತಿರ್ಬೇಕಾದ್ರೆ ನಮ್ಮ ಕೇಳೋರಿಗೂ ಹೇಳಬೇಕಾಗುತ್ತೆ. ಕೆಲವೊಮ್ಮೆ ಸಾಮಾನ್ಯವಾಗಿ ನಾವು ಇದನ್ನು ಈ ಕಾರ್ನರ್ ಜಾಗಗಳಲ್ಲಿ ನೋಡ್ತಾ ಇರ್ತೀವಿ. ಒಂದು ಕಾರ್ನರ್ ಜಾಗದಲ್ಲಿ ಆ ಒಂದು ಓಣಿಯ ಅಥವಾ ಆ ಒಂದು ರೋಡಿನ ಜನರು ಬಂದ್ಬಿಟ್ಟು ಕಸವನ್ನು ರಾಶಿ ಹಾಕ್ತಾರೆ. ಆಮೇಲೆ ನೀವು ನಗರಸಭೆಯವರು ಅದನ್ನು ತಗೊಂಡು ಹೋಗ್ತಾರೆ ಗಾಡಿಯಲ್ಲಿ. ಅದು ಒಂದು ಪ್ರಕಾರ, ಅದು ಕೂಡ ಅಕ್ಷಮ್ಯ ಅಪರಾಧನ.
ಹೌದು, ಇದು ಏನಾಗುತ್ತೆ, ಕಸವನ್ನು ರೋಡಿಗೆ ಎಸೆದ್ರೆ ಅದೇ ದೊಡ್ಡ ಅಪರಾಧ. ಅದೇನಂಥದ್ದು ಜನರಿಗೆ ಅದು ಮನವರಿಕೆ ಆಗಬೇಕು. ಏಕೆಂದರೆ ಆ ಕಸ ಎತ್ತ ಏನಾಗುತ್ತೆ, ಅಲ್ಲಿರ್ತಕ್ಕಂತಹ ಯಾವುದೇ ಪ್ರಾಣಿಗಳಾಗಲಿ ಅಥವಾ ಅಲ್ಲಿರ್ತಕ್ಕ ಕ್ರಿಮಿಕೀಟಗಳೇ ಆಗಲಿ, ಅಲ್ಲಿರ್ತಕ್ಕಂಥ ಜನರಿಗೆ ಆಗಲಿ ಅದೇನಾಗುತ್ತೆ ತುಂಬ ಪರಿಣಾಮ ಬೀರುತ್ತೆ. ಜನರಿಗೆ ಅದು ಅರ್ಥ ಆಗ್ತಾ ಇಲ್ಲ. ಏನಕ್ಕೆ ನಾವು ಕಸ ಹಾಕ್ಬಾರ್ದು ಉದ್ದೇಶನೇ ಹಂಗಂಥದ್ದು ಪ್ರಾಣಿಗಳಿಗೆ ಆಗಲಿ ಮನುಷ್ಯರಿಗೆ ತುಂಬ ಕೆಟ್ಟದು. ಯಾಕೆಂದರೆ ಆ ಗೊಬ್ಬರವನ್ನು ಕಳ್ತಂತಹ ಗೊಬ್ಬರ ಏನೇನ ಪರಿಣಾಮ ಅಂತ ತಮಗೆಲ್ಲರಿಗೂ ಗೊತ್ತಿದೆ, ಜನರಿಗೆಲ್ಲರಿಗೂ ಸಹ ಗೊತ್ತು. ಏನು ಕಳತು ಗೊಬ್ಬರದಿಂದಾಗಲಿ ಮತ್ತು ವಾಸನೆಯಿಂದ ಏನಾಗುತ್ತೆ ಅಂತ ಎಲ್ಲವನ್ನು ಗೊತ್ತಿದ್ದರೂ ಸಹ ಜನ ಎಸಿತಾ ಇದ್ದಾರೆ. ಅವ್ರಿಗೂ ಈಗಾಗಲೇ ನಾವು ಸುಮಾರು ಬಾರಿ ದಂಡವನ್ನು ಸಹ ವಿಧಿಸ್ತಾ ಇದ್ದೀವಿ. ಆದರೂ ಇನ್ನೂ ಸ್ವಲ್ಪ ಜನರು ಇನ್ನೂ ಎಚ್ಚೆಚ್ಕೊಂಡು ಭದ್ರಾವತಿ ನಗರಸಭೆ ಲಿಮಿಟ್ ಇರ್ತಕ್ಕಂಥ ಎಲ್ಲ ಜನರು ಸಹ ಕೇಳ್ಕೊಳ್ಳೋದು ಏನಪ್ಪ ಅಂದರೆ, ಇನ್ನೂ ಉತ್ತಮವಾಗಿರ್ತಕ್ಕಂತಹ ಕಾರ್ಯವನ್ನು ನಾವು ಮಾಡ್ತಾ ಇದ್ದೀವಿ. ನಮಗೆ ಅದು ಸಹಕರಿಸಿ ಕಸವನ್ನು ಗಾಡಿಯಲ್ಲೇ ಹಾಕ್ಬೇಕು ಅಂತ ನಾವು ಕೇಳ್ಕೊಂತೀವಿ.
ಹೌದು, ಭದ್ರಾವತಿ ನಗರಸಭೆ ಅಂತಲ್ಲ, ಸರ್ಕಾರ ಎಲ್ಲ ಕಡೆಯಲ್ಲಿಯೂ ಕೂಡ ಈ ರೀತಿಯ ಒಂದು ವಿಶೇಷ ಕಾರ್ಯಕ್ರಮಗಳನ್ನು, ಅದು ಕಸದ ಗಾಡಿಯನ್ನು ಇಡುವುದರ ಮುಖಾಂತರ ಮನೆ ಬಾಗಿಲಿಗೆ ಕಸವನ್ನು ಕೊಂಡೊಯ್ತೀವಿ ಅಂತ ಹೇಳ್ತಾ ಇರೋದ್ರಿಂದ ಅವರ ಮನೆಯ ಕಸವನ್ನು ಅಟ್ಲೀಸ್ಟ್ ಗಾಡಿಗೆ ಹಾಕಿದ್ರೆ ಸಾಕಲ್ವಾ?
ಹೌದು, ಈಗಾಗಲೇ ನಾವು ಸುಮಾರು 50ರಿಂದ 60 ಲಕ್ಷ ಈಗಾಗಲೇ ನಮಗೆ ತಿಂಗಳಿಗೆ ನಾವು ಕಸವನ್ನು ವ್ಯಯಿಸಲಿಕ್ಕೆ, ಅಂದರೆ ನಾವು ಕಸವನ್ನು ತೆಗೆದುಕೊಂಡು ಹೋಗ್ಲಿ ಈಗ ಕಸದ ನಿರ್ವಹಣೆಗೆ ಅಂದರೆ SWM ಸೈಟಿಗೆ ನಿರ್ವಹಣೆ ಮಾಡಿ ಕಸವನ್ನು ಗೊಬ್ಬರ ಮಾಡಲಿಕ್ಕೆ ಈಗಾಗಲೇ 50ರಿಂದ 60 ಲಕ್ಷ ಈಗಾಗಲೇ ನಾವು ತಿಂಗಳಿಗೆ ನಮ್ಮ ನಗರಸಭಾ ನಿಧಿಯಿಂದ ಖರ್ಚು ಮಾಡ್ತಾ ಇದ್ದೀವಿ.
ನಿರ್ವಹಣೆಗೆ, ಇದನ್ನು ಕೂಡ ಸಾರ್ವಜನಿಕರು ಅರ್ಥಕೋಬೇಕು. ಇದು ತೆರಿಗೆಯ ಹಣ, ನಿಮ್ಮದೇ ಹಣವನ್ನು ಈ ರೀತಿಯಲ್ಲಿ ಖರ್ಚು ಮಾಡ್ತೀವಿ.
ಅರ್ತ್ಕೋಬೇಕಾದ್ರು ಇದು ತೆರಿಗೆ ಹಣ, ನಮ್ಮದೇ ಹಣ. ಹೌದೌದು, ನಮ್ಮದೇ ಹಣ. ಏಕೆಂದರೆ ಜನ ನಾವು ಹೋಗಿ ನಾವೇ ಸ್ವತಃ ಹೋಗಿ ಅವ್ರನ್ನ ಕೇಳ್ತಾ ಇದ್ರು ಸಹ ಜನ ಏನಾಗ್ತಾ ಇದ್ದಾರೆ, ಮುಂದೆ ಬಂದು ಕೆಲಸವನ್ನು ಮಾಡ್ತಾ ಇಲ್ಲ. ನಾವೇ ಕೇಳ್ತಾ ಇದ್ದೀವಿ, ಜನ ಕಸದ ಗಾಡಿಗೆ ಹಾಕಿ ಕಸವನ್ನು ಹಾಕಿ ನಾವು ಈಗಾಗಲೇ ಕೇಳ್ತಾ ಇದ್ರು ಸಹ ಏನಾಗ್ತಾ ಇದೆ, ಜನ ಅದನ್ನು ಅವೇರ್ನೆಸ್ ಮಾಡ್ಕೋ, ಯಾರಿಗೋಸ್ಕರ ದುಡ್ಡು ಖರ್ಚು ಮಾಡ್ತಾ ಇದ್ದೀವಿ, ಏನಾಗುತ್ತೆ ಅಂದರೆ ಇನ್ನೂ ಈ ಥರ ಜಾಸ್ತಿ ಇದಾಗ್ತಾ ಹೋದರೆ ನಾವು ಇನ್ನೂ ಮೆನ್ಸ್ ತಗೊಂಡು ಕೆಲಸ ಮಾಡಬೇಕಾಗತ್ತೆ ಹೊರತು ಇರೋ ಮೆನ್ಸಲ್ಲಿ ನಾವು ತೆರಿಗೆಯನ್ನು ಉಳಿಸ್ಬೇಕು ಅಂದರೆ ಜನರ ಅವೇರ್ನೆಸ್ ಆದರೆ ಇದರ ಅರ್ಧಕ್ಕರ್ಧಷ್ಟು ನಾವು ಅದನ್ನು ಖರ್ಚನ್ನು ತೆಗಿಬೋದು.
ಇನ್ನೂ ಭಾಳಷ್ಟು ಸಂದರ್ಭಗಳಲ್ಲಿ ಹೇಮಂತ್ ಅವರ ನಾವು ನೋಡ್ತಿರ್ತೀವಿ, ಪ್ಲಾಸ್ಟಿಕ್ ವಸ್ತುಗಳನ್ನು ಎಲ್ಲೆಂದರಲ್ಲಿ ಬಿಸಾಡೋದು, ಆಮೇಲೆ ಪ್ಲಾಸ್ಟಿಕ್ ಪೇಪರ್ಗಳಲ್ಲಿ ತಮ್ಮ ಒಂದು ಹಸಿ ಕಸವನ್ನು ತಂದು ಹಾಕಿದಾಗ ಆಹಾರಕ್ಕೋಸ್ಕರವಾಗಿ ಹಸು ಕರುಗಳು ಇಲ್ಲ ಪ್ರಾಣಿ ಪಕ್ಷಿಗಳು ಅದನ್ನು ತಿಂದು ಜೀವಕ್ಕೆ ಅಪಾಯ ಮಾಡ್ಕೊಳ್ಳೋದನ್ನು ನೋಡ್ತೀವಲ್ವ?
ಹೌದು, ಏನಾದರೆ ತುಂಬ ಈ ಸಮಸ್ಯೆ ಆಗ್ತಾಯಿದೆ. ಯಾಕೆಂದರೆ ನಮ್ಮಲ್ಲಿ ಮನುಷ್ಯನಿಗೆ ಎಷ್ಟು ಭೂಮಿ ಮೇಲೆ ಬದುಕಲಿಕ್ಕೆ ಹಕ್ಕಿದೆಯೋ ಅಷ್ಟೇ ರೀತಿಯಲ್ಲಿ ನಮ್ಮ ಪ್ರಾಣಿಗಳಿಗೆ, ನಾಯಿಗಳಿಗೆ ಆಗಲಿ, ಹಸುಗಳಿಗೆ ಆಗಲಿ, ಇನ್ನೊಂದು ಜೀವಿಗಳಿಗೆ ಆಗಲಿ ತುಂಬ ಅವ್ರಿಗೂ ಸಹ ಎಷ್ಟೇ ಹಕ್ಕಿದೆ. ನಾವು ಪ್ಲಾಸ್ಟಿಕ್ಕನ್ನು ಎಷ್ಟು ಮಿತವಾಗಿ ಬಳಸ್ತೀವಿ, ಮಿತ ಅನ್ನೋದಕ್ಕಿಂತ ನಾವು ಪ್ಲಾಸ್ಟಿಕ್ಕನ್ನು ಎಷ್ಟು ತ್ಯಜಿಸ್ತೀವಿ ಅಷ್ಟು ಮನುಷ್ಯ ಜೀವಿಗೆ ಆಗಲಿ ಇನ್ನೊಂದು ಜೀವಿಗೆ, ಪ್ರಾಣಿ ಸಂಕುಲಕ್ಕೆ ತುಂಬ ಅನುಕೂಲ ಆಗುತ್ತೆ. ದಯವಿಟ್ಟು ಜನ ಅರ್ಥ ಮಾಡ್ಕೋಬೇಕು. ಯಾವತ್ತೂ ಪ್ಲಾಸ್ಟಿಕ್ಕನ್ನು ನಾವು ಹೆಚ್ಚಾಗಿ ಬಳಸ್ತಾ ಹೋದರೆ ನಮ್ಮ ಭೂಮಿನೇ ನಾಶ ಆಗೋ ಪರಿಸ್ಥಿತಿ ಬರುತ್ತೆ.
ಒಂದು ಸ್ವಚ್ಛತಾಹಿ ಸೇವಾ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಒಂದು ಆಂದೋಲನದಲ್ಲಿ ಸಾರ್ವಜನಿಕರಿಗೆ ತಿಳಿಸಲೇಬೇಕಾಗಿರೋದು, ಸ್ವಚ್ಛತೆ ಅಂತಂದರೆ ಬರೀ ಕಸವನ್ನು ಹಾಕಿದರೆ ಮಾತ್ರ ಅಥವಾ ಕಸವನ್ನು ಕ್ಲೀನ್ ಮಾಡಿದ್ರೆ ಮಾತ್ರ ಸ್ವಚ್ಛತೆ ಅಂತ ಅಂದ್ಕೊಂಡ್ಬಿಡ್ತೀವಿ. ಕೊಚ್ಚೆ ನೀರು ಹರಿಯೋದು ಕೂಡ ಸ್ವಚ್ಛತಾ ಆಂದೋಲನದಲ್ಲಿ ಬರೋದಿಲ್ವಾ?
ಹೌದು, ಸ್ವಚ್ಛತೆ ಅಂದರೆ ಬರೀ ಕಸವನ್ನು ಎತ್ತಿ ಕಸವನ್ನು ಹಾಕೋದಲ್ಲ, ಈಗೇನು ಚರಂಡಿಯನ್ನು ಸಹ ಗಲೀಜು ಮಾಡ್ದಂಗೆ ಇಟ್ಕೊಳೋದು, ತಮ್ಮ ಸುತ್ತಮುತ್ತಲಿನ ಪರಿಸರವನ್ನು ಸಹ ಸ್ವಚ್ಛಗೆ ಇಟ್ಕೊಳ್ತಕ್ಕಂಥದ್ದು, ಕಸದ ನಿರ್ವಹಣೆ, ನಾವು ಬಳಸ್ತಕ್ಕಂಥ ಪೇಪರ್ಗಳಲ್ಲಿ ಮತ್ತು ನಾವು ಬಳಸ್ತಕ್ಕಂಥ ತ್ಯಾಜ್ಯ, ಇವೆಲ್ಲವನ್ನು ಸಂಪೂರ್ಣವಾಗಿ ಕಡಿಮೆ ಮಾಡಿದ್ರೆ, ಅಂದರೆ ಸಂಪೂರ್ಣ ತ್ಯಜಿಸಿದ್ರೆ ಮಾತ್ರ ನಾವು ಈ ಸ್ವಚ್ಛತಾ ಸೇವೆಯನ್ನು ನಾವು ಸಂಪೂರ್ಣವಾಗಿ ಜನಕ್ಕೆ ಕೊಟ್ಟು ಅನುಕೂಲ ಮಾಡಿದಾಗುತ್ತೆ.
ಯಾಕೆಂತಂದರೆ ನಾವು ಸಾಮಾನ್ಯವಾಗಿ ನೋಡ್ತೀವಿ, ಮನೆ ಕಾಂಪೌಂಡಿನ ಒಳಗಡೆಯಲ್ಲಿ ನಾವು ಕ್ಲೀನ್ ಮಾಡ್ಕೋತಾ ಇರ್ತೀವಿ. ಮನೆ ಕಾಂಪೌಂಡಿನ ಹೊರಗಡೆಯಲ್ಲಿ ಬಹಳಷ್ಟು ಹುಲ್ಲುಗಳು ಬೆಳೆದಿರುತ್ತೆ, ಅಲ್ಲಿಯೇ ಸೊಳ್ಳೆಗಳ ಉತ್ಪತ್ತಿ ಆಗುತ್ತೆ. ಮತ್ತೆ ಪುನಃ ನೀವು ಆ ಸೊಳ್ಳೆಯನ್ನು ಓಡಿಸೋದಕ್ಕೆ ಆರೋಗ್ಯ ಇಲಾಖೆ ಮತ್ತು ನಗರಸಭೆ ಇನ್ನೊಂದು ಆಂದೋಲನವನ್ನು ಮಾಡ್ತಾ ಇರ್ತೀರಿ. ಆ ರೀತಿ ಮನೆಯ ಹೊರಗಿರತಕ್ಕಂತಹ ಈ ತರಹ ವಸ್ತುಗಳನ್ನು ಕೂಡ ಸ್ವಚ್ಛ ಮಾಡಬೇಕಾಗಿರೋದು ಅವ್ರ ಕರ್ತವ್ಯ ಅಲ್ವಾ?
ಹೌದು, ಏನಾಗುತ್ತೆ ಅಂದರೆ ನಾವು ಈಗಾಗಲೇ ನಾವೇನು ಮನೆಯಲ್ಲಿ ಎಷ್ಟು ಸ್ವಚ್ಛವಾಗಿ ಇಟ್ಕೊಂತಾರೋ ಆ ಮನೆಯ ಸುತ್ತಮುತ್ತ ಪರಿಸರನೂ ಅಷ್ಟೇ ಸ್ವಚ್ಛವಾಗಿ ಈಗಾಗಲೇ ಜನಕ್ಕೆ ಹೇಳ್ತಾ ಇದ್ದೀವಿ. ಯಾಕೆಂದರೆ ನಾವು ಏನೇ ಕೆಲಸ ಮಾಡಿದ್ರೆ ಅದನ್ನು ಪ್ರತಿಯಾಗಿ ಜನರು ಅದನ್ನು ಉತ್ತಮವಾಗಿ ಪ್ರತಿಕ್ರಿಯೆ ಮಾಡಿದ್ರೆ ಮಾತ್ರ ನಮ್ಮಲ್ಲಿ ಇಡೀ ನಗರವನ್ನು ಸುಂದರ ಆಗಲಿಕ್ಕಾಗತ್ತೆ. ಯಾಕೆಂದರೆ ಕಾಂಪೌಂಡಿಂದ ಆಚೆ ನಮ್ಮದಲ್ಲ ಜಾಗ ಅಂತ ಕಸವನ್ನು ಎಸೆದಾಗಲೇ ಇದೆ ಕಸ ರೋಡಿಗೆ ರಸ್ತೆಗೆ ಎಸ್ದುಬಿಟ್ರೆ ಅಲ್ಲಿ ಏನಾಗುತ್ತೆ, ನೀವೇನೇ ಸ್ವಚ್ಛ ಮಾಡ್ಕೊಂಡ್ರು ನಿಮ್ಮ ಸುತ್ತಮುತ್ತಲು ಏನು ಸ್ವಚ್ಛತೆ ಪರಿಸರ ಇರುತ್ತೋ ಅದು ನಾಶ ಆಗುತ್ತೆ.
ಹೇಗೂ ಸರ್ಕಾರಿ ಜಾಗ ನೀವಿದ್ದೀರಲ್ಲ ಅಂತ ಹೇಳ್ಬಿಡ್ತೀವಪ್ಪ ನಾವು.
ಅದರಿಂದ ದಯವಿಟ್ಟು ಏನು ಹೇಳ್ತೀವಿ, ಮನೆ ಸುತ್ತಮುತ್ತಲಿನ ಪರಿಸರ ಎಷ್ಟು ಇಂಪಾರ್ಟೆಂಟು ಹಾಗೆ ರಸ್ತೆ ನಿಮ್ಮ ಮುಂದೆ ರಸ್ತೆ ಬದಿ ಚರಂಡಿ ಅಕ್ಕಪಕ್ಕ ಇರ್ತಕ್ಕಂಥ ತ್ಯಾಜ್ಯಗಳನ್ನು ಬಿಸಾಡ್ತಕ್ಕಂಥದ್ದು ಅಷ್ಟೇ ನಿಮಗೆ ಇಂಪಾರ್ಟೆಂಟ್ ಆಗುತ್ತೆ.
ಸ್ವಚ್ಛೋತ್ಸವ ಈ ವರ್ಷದ ಮುಖ್ಯವಾದಂತಹ ಒಂದು ಥೀಮ್ ಇರುವಂಥದ್ದು 2025ನೆಯ ಈ ಒಂದು ಸ್ವಚ್ಛತಾಹಿ ಸೇವಾ ಕಾರ್ಯಕ್ರಮದಲ್ಲಿ. ಈ ಹೆಸರೇ ಹೇಳೋಹಾಗೇನೆ ಸ್ವಚ್ಛತಾಹಿ ಸೇವಾ ಅನ್ನುವಂಥದ್ದು ಕೂಡ ಸೇರ್ಕೊಂಡಿದೆ ಹೇಮಂತ್ ಅವರೇ. ಅಂದರೆ ಸ್ವಚ್ಛತೆಗಾಗಿ ನಾವು ಏನು ಸೇವೆ ಮಾಡ್ಬೋದು?
ನೋಡಿ, ಸ್ವಚ್ಛತೆಗೆ ನಾವು ಸೇವೆ ಮಾಡ್ತಕ್ಕಂಥ ತುಂಬ ದೊಡ್ಡದೇನಿಲ್ಲ, ನಾವು ದೊಡ್ಡದಾಗಿ ಏನು ಸೇವೆ ಕೇಳ್ತಾ ಇಲ್ಲ.
ಏನು ಮನುಷ್ಯ ತನ್ನ ಜೀವನಕ್ಕೆ ಅನುಕೂಲ ಮಾಡ್ಕೊಳ್ಳೋದ್ ರೀತಿಯಲ್ಲಿ ಎಷ್ಟು ಪ್ಲಾಸ್ಟಿಕ್ಕನ್ನು ಅವಾಯ್ಡ್ ಮಾಡ್ತಕ್ಕಂಥದ್ದು, ಕಸವನ್ನು ವಿಂಗಡಣೆ ಮಾಡ್ತಕ್ಕಂಥದ್ದು, ಮತ್ತು ತ್ಯಾಜ್ಯಗಳನ್ನು ಬೇರೆಡೆಗೆ ಬಿಸಾಕ್ತಾ ಇರತಕ್ಕಂಥದ್ದು, ಇವೆಲ್ಲವನ್ನು ಕಂಟ್ರೋಲ್ ಮಾಡಿದ್ರೆ ಅದೇ ದೊಡ್ಡ ಸೇವೆ, ಅದೇ ದೊಡ್ಡ ಜನರಿಗೆ ಮಾಡ್ತಕ್ಕಂಥ ಸೇವೆ, ತಮಗೆ ನಾವು ಮಾಡ್ಕೊಂಥದ್ದು ಸೇವೆ ಅಂತ ನಾನು ಇಷ್ಟಪಡ್ತೀನಿ.
ಒಂದು ಈ ರೀತಿಯ ಸೇವೆ ಆಯಿತು. ಇನ್ನೊಂದಿರುತ್ತೆ, ಅಕ್ಕಪಕ್ಕದ ಮನೆಯವರನ್ನ ಎಜುಕೇಟ್ ಮಾಡುವುದು ಕೂಡ ಒಂದು ರೀತಿಯಲ್ಲಿ ಸೇವೆ ಆಗುತ್ತಲ್ವಾ?
ಹೌದೌದು, ತುಂಬ ಇಂಪಾರ್ಟೆಂಟ್ ಆಗುತ್ತೆ. ತಮಗೆ ಗೊತ್ತಿರ್ತಕ್ಕಂತಹ ನಾಲ್ಕು ಜನಕ್ಕೆ ಹೇಳ್ತಕ್ಕಂಥದ್ದು ತುಂಬ ಸೇವೆನೇ. ಮತ್ತು ಯಾರು ಬುದ್ಧಿವಂತರಿರ್ತಾರೆ ಅಥವಾ ಯಾರು ಜ್ಞಾನಿಗಳಿರ್ತಾರೆ ಅವ್ರನ್ನೆಲ್ಲ ಸೇರಿಸಿ ಯಾರು ತಿಳುವಳಿಕೆ ಇರ್ತಕ್ಕಂಥ ಇಲ್ಲದೆ ಇರ್ತಕ್ಕಂಥವ್ರು ಅಥವಾ ಆ ಪರಿವಿಲ್ತಕ್ಕಂಥ ಜನರಿಗೆ ಯಾರು ತಮ್ಮ ಎಲ್ಲ ಮಾಹಿತಿಯನ್ನು ಮುಟ್ಟಿಸಿದ್ರೆ ಅದೇ ಒಂದು ದೊಡ್ಡ ಸೇವೆ ಅಂತ ಇಷ್ಟಪಡ್ತೀನಿ.
ಹೌದು, ಅದು ಒಂದು ರೀತಿಯ ಸೇವೆ ಆಗಿರುತ್ತೆ.
ಸೇವೆ ಆಗುತ್ತೆ.
ಆ ರೀತಿಯ ಸೇವೆಯನ್ನು ಮಾಡಲಿ, ತಾವು ಸ್ವಚ್ಛವಾಗಿರುವುದರೊಟ್ಟಿಗೆ ಅಕ್ಕಪಕ್ಕದವ್ರನ್ನೂ ಕೂಡ ಎಜುಕೇಟ್ ಮಾಡಿ ಅವರೂ ಕೂಡ ಸ್ವಚ್ಛತಾ ಹಿ ಸೇವಾದಲ್ಲಿ ಪಾಲ್ಗೊಳ್ಳುವಂತೆ ಮಾಡಲಿ ಅಂತ ಹೇಳೋದ್ರೊಟ್ಟಿಗೆ ಭದ್ರಾವತಿ ನಗರಸಭೆ ಯಾವ್ಯಾವ ರೀತಿಯ ವಿಶೇಷ ಕಾರ್ಯಕ್ರಮಗಳನ್ನು ಮಾಡ್ತಾ ಇದೆ ಮತ್ತು ಮಾಡಿದೆ?
ನೋಡಿ, ಈಗಾಗಲೇ ನಾವು ಸುಮಾರು 8ರಿಂದ 10 ಬ್ಲಾಕ್ ಸ್ಪಾಟ್ಗಳನ್ನ ತೆರವು ಮಾಡಿದ್ದೀವಿ. ಅಂದರೆ ತೆರವು ಮಾಡೋದ ಉದ್ದೇಶ ಏನಪ್ಪ ಅಂದರೆ, ಪ್ರತಿದಿನ ತೆರವು ಮಾಡ್ತಾ ಇರ್ತೀವಿ. ಆ ತೆರವು ಮಾಡಿದ ನಂತರ ಕೆಲವು ಏನಾಗ್ತವೆ, ಕೆಲವನ್ನ ಪಾರ್ಕ್ ಆಗಿ ಮತ್ತು ಒಳ್ಳೆಯ ಜಾಗಗಳಾಗಿ ಅದಕ್ಕೆ ರಂಗೋಲಿ ಬಿಡಿಸ್ತಕ್ಕಂಥದ್ದು, ಕೆಲವು ಐಟಮ್ ಹಂಗೆ ಅಲಂಕಾರಿಕ ವಸ್ತುಗಳನ್ನಿಟ್ಟು ಇದು ಕಸ ಹಾಕೋ ಜಾಗ ಅಲ್ಲ, ಇದು ನಮ್ಮ ಭೂಮಿ, ಎಲ್ಲೂ ಇದು ಶ್ರೇಷ್ಠವಾಗಿರ್ತಕ್ಕಂಥ ಜಾಗ, ಈ ಜಾಗದಲ್ಲಿ ಕಸ ಹಾಕಬಾರ್ದು ಅನ್ನೋ ಉದ್ದೇಶದಿಂದ ಸುಮಾರು 8-10 ಕಡೆ ಈಗಾಗಲೇ ನಾವೆಲ್ಲ ಬ್ಲಾಕ್ ಸ್ಪಾಟ್ಗಳನ್ನು ತೆಗೆಸಿ ಉತ್ತಮವಾಗಿರ್ತಕ್ಕಂತಹ ಕೆಲಸವನ್ನು ಈಗಾಗಲೇ ನಗರಸಭೆಯಿಂದ ಮಾಡ್ತಾ ಇದ್ದೀವಿ. ಮತ್ತು ಜನರಿಂದ ತುಂಬ ಅನುಕೂಲವಾಗಿರ್ತಕ್ಕಂಥ ಮಾಹಿತಿಯನ್ನು ಸಹ ಸಿಗ್ತಾ ಇದೆ, ಜನರು ಸಹ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಈಗ ಒಂದು ನಮ್ಮ ಪಕ್ಕದ ಮನೆಯಲ್ಲಿ ಕಸ ಬಿದ್ದಿದೆ ಅಂತ ನನ್ನ ಕಣ್ಣಿಗೆ ಬಿತ್ತು, ಒಂದು ನಾವು ಅವ್ರನ್ನ ಎಜುಕೇಟ್ ಮಾಡಿ ಕ್ಲೀನ್ ಮಾಡಿಸೋದು, ಇಲ್ಲ ಈ ತರಹ ಬಿದ್ದಿದೆ ಅಂತ ನಗರಸಭೆಗೆ ಹೇಳೋದಕ್ಕೆ ಏನಾದರೂ ಒಂದು ವ್ಯವಸ್ಥೆ ಮಾಡಿದ್ದೀರಾ?
ಆಗ್ಬೋದು, ನಮ್ಮಲ್ಲೂ ಸಹ ಇದೆ. ನಮ್ಮ IPGRS ಅಂತಕ್ಕಂಥದ್ದು ಒಂದು ಲಾಗಿನ್ ಇದೆ. ನಮ್ಮಲ್ಲಿ ಇರ್ತಕ್ಕಂತಹ ನಗರಸಭೆಗೆ ನಮ್ಮ ಈಗಾಗಲೇ ಕಂಪ್ಯೂಟರ್ ಯೂಸ್ ಮಾಡ್ತಕ್ಕಂಥ ಎಲ್ರಿಗೂ ಮಾಹಿತಿ ಇರುತ್ತೆ. ನಗರಸಭೆ ಪ್ರಿನ್ಸಿಪಲ್ ಅಂತ ಹೊಡೆದ್ರೆ ಅದು ಓಪನ್ ಆಗುತ್ತೆ ವೆಬ್ಸೈಟ್. ಅಲ್ಲೇ ಸಹ ಅವ್ರಿಗೆ ಏನು ಬೇಕಾಗಿರ್ತಕ್ಕಂತಹ ಸೇವೆಗಳಿಗಾಗಲೇ ಸಿಗುತ್ತೆ. ಅದರಲ್ಲೂ ಸಹ ಇದು ಸಹ ಒಂದು, ಯಾರು ಕಂಪ್ಲೇಂಟ್ ಮಾಡಿ ರೈಸ್ ಮಾಡಿದ್ರೆ ಇಲ್ಲ ಅಥವಾ ಇಲ್ಲಿ ಇರ್ತಕ್ಕಂಥ ತಪ್ಪಾಗಿದೆ ಅಂತ ಕೇಳಿದ್ರೆ ಸಹ ನಾವು ಅದನ್ನು ಪರಿಹಾರ ಮಾಡಿಕೊಡ್ತೀವಿ.
ಹೌದು, ಇದನ್ನು ಆಮೇಲೆ ಗೌಪ್ಯವಾಗಿಯೂ ಕೂಡ ಇಟ್ಟಿರ್ತೀರಿ ಅಂತ ಅಂದ್ಕೊಂಡಿದ್ದೀನಿ.
ಹೌದೌದು, ಗೌಪ್ಯವಾಗಿರುತ್ತೆ. ನಾವು ಯಾವುದಕ್ಕೆಲ್ಲೂ ಸಹ ಸ್ಪ್ರೆಡ್ಡನ್ನು ಮಾಡಲ್ಲ. ಈಗ ಏನು ಕಸ ಹಾಕಿರ್ತಾರೆ ಅದನ್ನು ತೆಗೆದು ಮಾಡ್ತೀವಿ, ಅಥವಾ ಯಾರು ಕಸ ಹಾಕಿರ್ತಕ್ಕಂಥವ್ರು ಅವ್ರನ್ನ ಸಹ ತಿಳುವಳಿಕೆ ಬರುತ್ತೆ, ತಿಳುವಳಿಕೆ ಸಹ ಹೇಳಿ ಅವ್ರಿಗೊಂದು ದಂಡವನ್ನು ವಿಧಿಸಿ ಒಂದು ಸಾಮೂಹಿಕವಾಗಿರ್ತಕ್ಕಂಥ ಜನರ ರೀತಿ ಅವರು ಸಹ ಬದುಕಬೇಕು ಅನ್ನೋ ರೀತಿಯಲ್ಲಿ ಹೇಳ್ತೀವಿ.
ಹೌದು, ನಾವು ಸಾಮಾನ್ಯವಾಗಿ ಈ ಸ್ವಚ್ಛ ನಗರ ಅನ್ನೋದನ್ನು ಅಥವಾ ಸ್ವಚ್ಛ ಭದ್ರಾವತಿ ಅನ್ನುವಂಥ ಟೈಟಲ್ನಲ್ಲಿ ಈ ಒಂದು ಕೆಲಸವನ್ನು ಮಾಡ್ತಾ ಇರ್ತೀವಿ. ಅದಕ್ಕೆ ಎಲ್ಲಾದರೂ ಕಸ ಹಾಕಿದ್ರೆ ನೀವು ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ಕೂಡ ಕಂಪ್ಲೇಂಟ್ ಮಾಡ್ಬೋದು ಅಂತ ಒಂದು ನಂಬರನ್ನು ಕೂಡ ಹೇಳ್ತಾ ಇರ್ತೀವಿ ಅಂತ ಅಂದ್ಕೊಂಡಿದ್ದೀನಿ.
ಹೌದೌದು, ಈಗಾಗಲೇ ನಮ್ಮ ಆ ಕಸದ ಗಾಡಿ ಎಲ್ಲ ಗಾಡಿಗಳೂ ಸಹ ಹೇಳ್ತೀವಿ. ಈ ಕಂಪ್ಯೂಟರ್ ಇರ್ತಕ್ಕಂಥ ಈ ನಂಬರು ಅಥವಾ ಆ್ಯಪು ಅಥವಾ ನಮ್ಮಲ್ಲೇನು ಬರುತ್ತೆ ವೆಬ್ಸೈಟ್ ಏನು ಬರುತ್ತೆ ಎಲ್ಲದರಲ್ಲೂ ಸಹ ನಾವು ಈಗಾಗಲೇ ಪ್ರಚಾರ ಮಾಡ್ತೀವಿ. ದಿನ ಬೆಳಗ್ಗೆ ಯಾವ್ದ್ರ ಬೇಕಾದ್ರೂ ಅಪ್ಲೋಡ್ ಮಾಡೋ ಸಹ ನಾವು ಬಂದು ಕ್ಲೀನ್ ಮಾಡ್ತಕ್ಕಂಥ ವಿಚಾರ ಮಾಡ್ತೀವಿ.
ಅಂದರೆ ಆ ರೀತಿಯ ಒಂದು ಕ್ಲೀನ್ ಮಾಡೋದಕ್ಕೂ ಕೂಡ ಸರ್ಕಾರ ಯೋಚನೆ ಮಾಡಿದೆ. ಆದರೆ ಇದು ಕೇವಲ ಸರ್ಕಾರದಿಂದ ಮಾತ್ರ ಸಾಧ್ಯವಾಗುವಂತಹ ಕೆಲಸ ಅಲ್ಲ ಹೇಮಂತ್ ಅವರೇ. ಸಾರ್ವಜನಿಕರು ನಿಮ್ಮೊಟ್ಟಿಗೆ ಕೈ ಜೋಡಿಸ್ಲೇಬೇಕಲ್ವಾ?
ಹೌದೌದು, ಸಾರ್ವಜನಿಕರೇ ನಮಗೆ ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ. ನಾವೇನೇ ಕಷ್ಟಪಟ್ಟು ಕೆಲಸ ಮಾಡಿದ್ರು ಸುಮಾರು ಭದ್ರಾವತಿ ಇರ್ತಕ್ಕಂಥ 1.5 ಲಕ್ಷ ಜನ ಇರ್ತಕ್ಕಂಥ ಪಾಪ್ಯುಲೇಷನ್ ಇರ್ತಕ್ಕಂಥ ಈ ದೊಡ್ಡ ಸಿಟಿಯಲ್ಲಿ ನಾವೇನೇ ಕೆಲಸ ಮಾಡಿದ್ರು ಅದು ಚಿಕ್ಕದಾಗಿ ಕಾಣುತ್ತೆ.
ಹೌದು.
ಯಾವತ್ತು ಜನರು ತಮಗಾಗಿ ತಮ್ಮ ಕೆಲಸ ಮಾಡ್ಕೊಂತಾರೋ ಅವಾಗ ಏನಾಗುತ್ತೆ, ಇಡೀ ಭದ್ರಾವತಿ ಸ್ವಚ್ಛವಾಗಿಡುತ್ತೆ.
ನಗರವನ್ನು ಸ್ವಚ್ಛವಾಗಿಡಬೇಕು. ನಗರವನ್ನು ಸ್ವಚ್ಛವಾಗಿಡುವುದರೊಟ್ಟಿಗೆ ಮುಖ್ಯವಾಗಿ ನಮ್ಮ ಭೂಮಿ, ಯಾಕೆಂತಂದರೆ ಇವರು ಹಾಕುವಂತಹ ಕೆಲವೊಂದು ವಿಷಯುಕ್ತ ವಸ್ತುಗಳು ಭೂಮಿಯನ್ನು ಸೇರಿ ಅದು ಬೇರೆ ಬೇರೆ ರೀತಿಯಲ್ಲಿ ದುಷ್ಪರಿಣಾಮ ಉಂಟು ಮಾಡುವಂತಹ ಸಾಧ್ಯತೆಯೂ ಇರೋದ್ರಿಂದ ಅವರು ಆ ರೀತಿಯ ಸ್ವಚ್ಛತೆಯನ್ನು ಮಾಡಿಕೊಳ್ಳಿ. ಇಲ್ಲವೇ ಡೆಂಗ್ಯೂ ಮುಂತಾದಂತಹ ಮಾರಕ ರೋಗದಿಂದ ಮುಕ್ತ ಆಗಿರಬೇಕು ಅಂತಂದ್ರೂ ಕೂಡ ಸ್ವಚ್ಛತೆ ಬಹಳ ಪ್ರಮುಖ ಆಗಿರುತ್ತೆ. ಈ ಎಲ್ಲ ರೀತಿಯಲ್ಲಿ ಸ್ವಚ್ಛತೆಯ ಆಂದೋಲನದಲ್ಲಿ ಕೇವಲ ಈ ಅಕ್ಟೋಬರ್ 2ರವರೆಗೆ ಅಂತಲ್ಲ, ವರ್ಷ ಪೂರ್ತಿ ಇವರು ಈ ಸ್ವಚ್ಛತಾ ಆಂದೋಲನದಲ್ಲಿ ಪಾಲ್ಗೊಳ್ತಾ ಇರಬೇಕು ಅನ್ನೋದನ್ನು ಹೇಳ್ತಾನೆ. ಕೊನೆಯದಾಗಿ ತಾವೇನು ಹೇಳ್ತೀರಿ?
ಈಗಾಗಲೇ ನಾವು ತಿಳಿಸಿರುವಂತೆ ಎಲ್ಲ ಭದ್ರಾವತಿಯ ಸಮಸ್ತ ನಾಗರಿಕರಿಗೆ ಇದು ನಮ್ಮದೊಂದೇ ಭೂಮಿ ಇರ್ತಕ್ಕಂಥದ್ದು, ನಾವು ಇದನ್ನು ನಾಶ ಮಾಡಲಿ ಎಲ್ಲಿಗೂ ಹೋಗ್ಲಿಕ್ಕಾಗಲ್ಲ. ಇರೋ ಒಂದು ಭೂಮಿಯನ್ನು, ಜನಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ಕಟ್ಟಡಗಳು ಜಾಸ್ತಿ ಆಗ್ತಾ ಇದ್ದಾವೆ, ಫ್ಯಾಕ್ಟ್ರಿಗಳು ಜಾಸ್ತಿ ಆಗ್ತಾ ಇದ್ದಾವೆ. ಹಾಗಾಗಿ ಇರತಕ್ಕಂಥ ಭೂಮಿಯನ್ನು ಸ್ವಚ್ಛಗಿಟ್ಕೊಂಡು ನಮ್ಮ ಮುಂದಿನ ಪೀಳಿಗೆಗೆ ನಾವು ಪ್ಲಾಸ್ಟಿಕ್ ವಿಷವನ್ನು ಕೊಡದೆ ನಮ್ಮ ಇರ್ತಕ್ಕಂಥ ಎಲ್ಲ ಜೀವರಾಶಿಗಳನ್ನು ಸಂರಕ್ಷಿಸಲಿಕ್ಕೆ ಅತ್ಯಂತ ಸುರಕ್ಷಿತವಾಗಿರ್ತಕ್ಕಂತಹ ಭೂಮಿಯನ್ನು ಅವ್ರಿಗೆ ಕೊಡೋಣ, ಬಿಟ್ಕೊಡೋಣ, ನಾವು ಸಹ ಸುರಕ್ಷಿತವಾಗಿ ಬದುಕೋಣ ಅಂತ ಹೇಳ್ತಿ ನಮ್ಮ ಮಾತುಗಳು ಮುಗಿಸ್ತೀನಿ.
ನಮಸ್ಕಾರ, ಧನ್ಯವಾದ.
ನಮಸ್ಕಾರ.
ಸ್ವಚ್ಛತಾಹಿ ಸೇವಾ ಸ್ವಚ್ಛತಾ ಪಾಕ್ಷಿಕದ ಹಿನ್ನೆಲೆಯಲ್ಲಿ ಇದುವರೆಗೂ ಭದ್ರಾವತಿ ನಗರಸಭಾ ಆಯುಕ್ತರಾದ ಶ್ರೀಯುತ ಹೇಮಂತ್ K.N. ಅವರೊಂದಿಗೆ ನಡೆದ ಸಂವಾದ ಕೇಳಿದಿರಿ. ಈ ಸಂವಾದದಲ್ಲಿ ಭಾಗಿಯಾಗಿದ್ದವರು ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್.ಆರ್. ಭಟ್ ಅವರು. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದಿಂದ ಮೂಡಿಬಂದಿತು.